ಕರ್ನಾಟಕ ವಿಭಾಗದಲ್ಲಿ ಅತ್ಯುತ್ತಮ ಪಟ್ಟಣ ಸಹಕಾರಿ ಬ್ಯಾಂಕ್ ಎಂಬ ಹಿರಿಮೆ the Gandhiganj cooperative bank limited Bidar ಬ್ಯಾಂಕಿನದು. ಕಳೆದ ಐವತ್ತು ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿದ್ದು, ಬೀದರ್ ನಗರದ ಶಿವನಗರದಲ್ಲಿ ಹಾಗೂ ತಾಲೂಕು ಕೇಂದ್ರಗಳಾದ ಭಾಲ್ಕಿ, ಹುಮ್ನಾಬಾದ್, ಬಸವ ಕಲ್ಯಾಣ್, ಔರಾದ್ ನಗರದಲ್ಲಿ ಬ್ಯಾಂಕಿನ ಶಾಖೆಗಳು ಪ್ರಾರಂಭವಾಗಿ ಉತ್ತಮ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತಿವೆ. ದಿನಾಂಕ ಇಪ್ಪತ್ತೈದು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ರವಿವಾರ ಮುಂಜಾನೆ ಹನ್ನೊಂದು ಗಂಟೆಗೆ ಬ್ಯಾಂಕಿನ ಶ್ರೀ ಮಹಾಂತಪ್ಪ ಮಡಕಿ ಸಭಾಂಗಣದಲ್ಲಿ ನಡೆಯಲಿರುವ ಐವತ್ತನೆಯ ವಾರ್ಷಿಕ ಸರ್ವ ಸದಸ್ಯರ ಸಾಮಾನ್ಯ ಸಭೆಗೆ ಆಗಮಿಸಿರುವ ಗೌರವಾನ್ವಿತ ಸದಸ್ಯರುಗಳಾದ ತಮ್ಮೆಲ್ಲರಿಗೆ ಬ್ಯಾಂಕಿನ ಆಡಳಿತ ಮಂಡಳಿಯ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸುತ್ತೇನೆ.
ತಾವುಗಳು ಈಗಾಗಲೇ ಬ್ಯಾಂಕಿನ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ವಾರ್ಷಿಕ ವರದಿ ಹಾಗೂ ಕರ್ನಾಟಕ ಸರ್ಕಾರ ಸಂಘಗಳ ಕಾನೂನು ಹತ್ತೊಂಬತ್ತು ನೂರ ಐವತ್ತೊಂಬತ್ತು ಕಾಯ್ದೆ ಅರವತ್ತ್ಮೂರು ಒಂದು ಎ ಪ್ರಕಾರ ಲೆಕ್ಕ ಪರಿಶೋಧಕರಿಂದ ನೀಡಲ್ಪಟ್ಟಿರುವ ಸನ್ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ಲಾಭ ನಷ್ಟ ಆಸ್ತಿ ಜವಾಬ್ದಾರಿ ತಖ್ತೆ ಮತ್ತು ಲೆಕ್ಕ ಪರಿಶೋಧನಾ ವರದಿಯನ್ನು ಪರಿಶೀಲಿಸುತ್ತೀರೆಂದು ನಂಬಿರುತ್ತೇವೆ. ಸದಸ್ಯರುಗಳಾದ ತಾವುಗಳು ಈ ಸಂಸ್ಥೆಯು ಪ್ರಗತಿ ಪಥದಲ್ಲಿ ಸಾಗಲು ಸಹಕಾರ ನೀಡಿದ ಠೇವಣಿದಾರರಿಗೆ, ಗ್ರಾಹಕರಿಗೆ, ಸಹಕಾರ ಇಲಾಖೆಗೆ, ಭಾರತೀಯ ರಿಸರ್ವ್ ಬ್ಯಾಂಕಿನ ಅಧಿಕಾರಿಗಳಿಗೆ, ಕರ್ನಾಟಕ ರಾಜ್ಯ ಸಹಕಾರ ಪಟ್ಟಣ ಬ್ಯಾಂಕುಗಳ ಮಹಾಮಂಡಳ ಬೆಂಗಳೂರು ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಸಹಕಾರ ನೀಡುತ್ತಿರುವ ಮಹನೀಯರುಗಳಿಗೆ ಈ ಸಂಬಂಧದಲ್ಲಿ ಸ್ಮರಿಸುವುದು ನಮ್ಮ ಆದ್ಯ ಕರ್ತವ್ಯವಾಗಿದೆ ಎಂದು ಅವರಿಗೆ ಅನಂತ ಅನಂತ ಧನ್ಯವಾದಗಳು ಸಲ್ಲಿಸುತ್ತಾ.
ಮಾಡ್ತಾ ಇದ್ದೀರಾ, ಬಹಳ ಸಂತೋಷ. ಆ, ಆ ಕಾರ್ಯಕ್ರಮಕ್ಕೆ ಎಲ್ಲ ಸದಸ್ಯರಿಗೆ ಅನುಕೂಲ ಮಾಡಿ ಬರಲಿಕ್ಕೆ ಬೇರೆ ಬೇರೆ ಯಾರಾದ್ರೂ ಇದ್ರೆ ಅವರಿಗೆಲ್ಲ ನೀವು ಪರ್ಸನಲಿ ನಿಮ್ಮ ಮೆಂಬ ಸ್ಟಾಫ್ದವ್ರು ಹೋಗಿ ಇನ್ವಿಟೇಷನ್ ಕೊಟ್ಟು, ಅಂದ್ರೆ ಹೆಚ್ಚು ಜನ ಬರಬೇಕು ಅಂತ ಉದ್ದೇಶದಿಂದ ಹೇಳ್ತಾ ಇದ್ದೀನಿ. ಐವತ್ತನೇ ವರ್ಷ ಸೆಲೆಬ್ರೇಷನ್ ಮಾಡ್ತಾ ಇದ್ದೀರಾ, ಅದ್ಧೂರಿಯಾಗಿ ಆ, ಇದನ್ನ ಆಚರಣೆ ಮಾಡಿ ಅಂತ ಶುಭ ಹಾರೈಸಿ ಎಲ್ಲ ಪೂರ್ತಿ ನಮಸ್ಕಾರ.
ಕೋಟಿ ಐವತ್ತು ಲಕ್ಷ ನೀವು ಓಡಿ ಲೋನ್ ಕೊಡ್ತಾ ಇದ್ರಿ ಅಥವಾ ಮಾರ್ಟಿಗೇಜ್ ಲೋನ್ ಕೊಡ್ತಾ ಇದ್ರಿ, ಆ ಅಮೌಂಟಿನ ಪ್ರಕಾರ ಒಂದು ಇನ್ಶೂರೆನ್ಸ್ ಕಂಪ್ನಿ ಟೈಅಪ್ ಮಾಡ್ಕೊರಿ. ನಿಮ್ಮ ಶೇರ್ದಾರ ಯಾರಾದ್ರೂ ತೀರ್ಕೊಂಡ್ರೆ ಅವ್ರಿಗೆ ಏನದ ಅವ್ರ ಕುಟುಂಬಕ್ಕೂ ಅನುಕೂಲ ಆಗುತ್ತೆ ಮತ್ತೆ ನಿಮ್ಮ ಬ್ಯಾಂಕಿನ ರಿಕವರಿ ಚೆನ್ನಾಗುತ್ತೆ ಅಂತ ಹೇಳಿ ಇದೊಂದು ನನ್ನ ಮನವಿ.
ಅಲ್ಲ ಸದಸ್ಯರೇ, ಈಗ ಆಲ್ರೆಡಿ ನಾವು ನಾವು ಕಾರ್ಯರೂಪಕ್ಕೆ ತರ್ತೀವಿ ಅಂತ ನಮ್ಗೆ ಆಶ್ವಾಸನೆ ಕೊಟ್ಟಿದ್ದ.
ಧನ್ಯವಾದಗಳು. ಇನ್ನೊಂದು ನನ್ನ ಮನವಿ ಏನದ ಕೊಡ್ತದೆ, ಇದು ನಿಮ್ಮ ವ್ಯಾಪ್ತಿಯಲ್ಲಿ ಬರ್ತದೆ. ನಿಮ್ಮ ಅಧ್ಯಕ್ಷರು ಬೋರ್ಡ್ದಲ್ಲಿ ಕುಂತು ತಾವು ಅಧಿಕಾರ ತಗೋಬಹುದು. ಸಂಡೇ ಚುಟ್ಟಿ ತೆಗೆದು ನೀವು ಮಂಡೇ ಸೂಟಿ ಕೊಟ್ಟರೆ ಇಡೀ ಬೀದರ್ ಜಿಲ್ಲೆದಲ್ಲಿ ಹೆಲ್ಪ್ ಆಯ್ತದ. ಒಂದು ಏನೇ ಆರ್ ಟಿ ಜಿ ಎಸ್ ಮಾಡ್ಬೋದು, ಎನ್ ಎಫ್ ಟಿ ಮಾಡ್ಬೋದು, ಇಡೀ ಜಿಲ್ಲಾ ಗ್ರಾಹಕರು ನಿಮ್ಗೆ ಗಾಂಧಿ ಬ್ಯಾಂಕಿಗೆ ಬೆನ್ನತ್ ಬರ್ತಾರಂತ ನನ್ನ ಮನವಿ ಅದ. ಮುಂದಿನ ಮೀಟಿಂಗ್ ಅಲ್ಲಿ ತಾವೆಲ್ಲ ಸಂಡೇ ಚಾಲು ಇಕ್ಕಿ ಮಂಡೇ ಬಂದ್ ಮಾಡಿ ಬ್ಯಾಂಕ್ ಅಂತ ನನ್ನ ಮನವಿ ಅದ.
ಬ್ಯಾಂಕಿನ ಹೆಸರೇ ಗಾಂಧಿಗಂಜ್ ಬ್ಯಾಂಕ್ ಅದ. ನಮ್ ಗಾಂಧಿಗಂಜಿನಾಗ ವ್ಯವಹಾರ ನಡೆಯೋದೇ ಸೋಮವಾರ ಹಿಡ್ಕೊಂಡು ಶನಿವಾರ ತನಕ. ನಾವು ಆಯ್ತವಾರ ನಾವು ಈಗ ಬ್ಯಾಂಕ್ ಚಾಲು ಇಟ್ಟು ನಾವು ಯಾರಿಗೆ ಸವಲತ್ತು ಕೊಡ್ಯಾರ?
ಇಲ್ಲ, ನಿಮ್ ಬ್ಯಾಂಕ್
ಇಲ್ಲ, ಸಾಮಾನ್ಯ ಸದಸ್ಯರು ನಾವು ಒಪ್ತೀನಿ, ನಿಮ್ಮ ಮಾತಿಗೆ ನಿಮ್ಮ ಸಲಹೆಗೆ ಒಪ್ತೀನಿ. ಬಟ್ ನಮ್ದು ಬೇಸಿಕಲಿ ನಮ್ದು ಏನು ಕಸ್ಟಮರ್ಸ್ ಅರ, ನಮ್ದೇನ್ ಮೆಂಬರ್ಸ್ ಅರ, ಅವರೆಲ್ಲ ಗಾಂಧಿಗಂಜ್ ಸಂಬಂಧಪಟ್ಟಿದ್ದವರ. ಅದಕ್ಕೆ ಅವ್ರಿಗೆ ಸವಲತ್ತು ಆಗ್ಬೇಕು ಅನ್ಕೊಂಡು ನಾವು ಇದೆಲ್ಲ ಮಾಡಿವಿ. ಈಗ ನಾವು ಫೋನ್ ಪೇ, ಇದೇನು ಆನ್ಲೈನ್ ಪೇಮೆಂಟ್ ಕೂಡ ಮಾಡ್ತಾ ಇದೀವಿ. ಅದಕ್ಕೇನೀಗ ಅಷ್ಟು ನೆಸೆಸರಿ ಇಲ್ಲ ಅಂತ ನಮಗ ಅನಿಸ್ತದ.
ನಿಮ್ ಬ್ಯಾಂಕ್.
ವಿಜಯಕುಮಾರ್ ಪಾಟೀಲ್ ಜಿ ಅವರಿಗೆ ಈ ಒಂದು ಸಭೆ ಯಶಸ್ವಿಯಾಗಿ ನಡೆಸಿಕೊಡ್ಲಿಕ್ಕೆ ಅವರಿಗೆ ತಮ್ಮ ಪರವಾಗಿ ತಮ್ಮ ಪರವಾಗಿ ಎಲ್ಲರ ಪರವಾಗಿ ನಾನು ಹಾರ್ದಿಕ ವಂದನೆಗಳನ್ನು ಸಲ್ಲಿಸ್ತೇನೆ. ಅದೇ ರೀತಿ ಉಪಾಧ್ಯಕ್ಷರಾದ ಮಡವಾಳ ಭವಿಷ್ಯ ಯೋಜನೆಗೆ ಮತ್ತು ಬ್ಯಾಂಕಿನ ಆಡಳಿತ ಮಂಡಳಿಯ ಎಲ್ಲ ಸದಸ್ಯರಿಗೆ ಮತ್ತು ಬಂದಿರತಕ್ಕಂಥ ಆ, ಎಲ್ಲ ಸದಸ್ಯರುಗಳಿಗೂ ಕೂಡ ಮತ್ತು ಸಿಬ್ಬಂದಿ ವರ್ಗದವರಿಗೆ ಮತ್ತು ಪತ್ರಿಕಾ ಮಾಧ್ಯಮದವರಿಗೆ ಮತ್ತು ಮಹಿಳೆಯರಿಗೆ ಮತ್ತು ಮಹಿಳಾ ಸದಸ್ಯರಿಗೆ ಮತ್ತು ಬಂದಿರತಕ್ಕಂಥ ಎಲ್ಲ ಹಿರಿಯರಿಗೆ ಏನಪ್ಪ ಅಂದ್ರೆ ನಾನು ಬ್ಯಾಂಕಿನ ಪರವಾಗಿ ಏನಪ್ಪ ಅಂದ್ರೆ ವಂದನೆಗಳು ಸಲ್ಲಿಸಿ, ಆ, ಬರ್- ಬಂದಿರುವವರು ಎಲ್ಲರೂ ಏನಪ್ಪ ಅಂದ್ರೆ ಒಂದು ಊಟವನ್ನ ಸೇವಿಸಿ ಏನಪ್ಪ ಅಂದ್ರೆ ತೆರಳಬೇಕಂತ ಬ್ಯಾಂಕಿನ ಪರವಾಗಿ ತಮ್ಮೆಲ್ಲರಿಗೆ ವಿನಂತಿ. ಧನ್ಯವಾದಗಳು.